ನಮಸ್ಕಾರ, ನಾನು ಜಗದೀಶ್ ಮಾತಾಡ್ತಾ ಇದ್ದೇನೆ. ಆತ್ಮೀಯರೇ, ನಮ್ಮ ಊರು ಅಂದ ತಕ್ಷಣ ಒಂದು ಇತಿಹಾಸ, ಒಂದು ಐತಿಹಾಸಿಕವಾದಂತಹ ಪುರಾವೆಗಳು, ಒಂದು ನೆನಪುಗಳು, ಒಂದು ಕುರುಹುಗಳು ಎಲ್ಲವೂ ಕೂಡ ಇರುತ್ತೆ ಒಂದು ಊರು ಅಂದ ತಕ್ಷಣ. ಸೊ ಅಲ್ಲಿ ದೇವಸ್ಥಾನಗಳಿರುತ್ತೆ, ಕೆರೆಗಳಿರುತ್ತೆ, ಎಲ್ಲವೂ ಕೂಡ ತುಂಬ ಒಂದು ಕೆರೆ, ಕಣ್ ಕಟ್ಟೆ, ಬಾವಿ ಇವೆಲ್ಲವೂ ಕೂಡ ಇರುತ್ತೆ. ಸೊ ಹಾಗಾಗಿ ನಮ್ಮ ಊರಿನಲ್ಲಿರುವಂಥ ಕೆರೆಗಳನ್ನು ನಾವು ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಹೊಣೆ ಮತ್ತು ಜವಾಬ್ದಾರಿ. ಯಾಕೆ ಅಂತೇಳಿದರೆ, ಕೆರೆ ಇದ್ದರೆ ಅಲ್ಲಿ ಅಶ್ ಅದೆಷ್ಟೋ ಪ್ರಾಣಿ ಸಂಕುಲಗಳಿಗೆ ಅದು ಆಶ್ರಯ ತಾಣವಾಗಿರುತ್ತೆ. ಮತ್ತು ನಮ್ಮ ಸುತ್ತಮುತ್ತಲಿನ ಕೃಷಿ ಜಮೀನು ಭೂಮಿಗಳಿಗೆ, ಕೃಷಿ ಭೂಮಿಗೆ ಅದು ನೀರ ನೀರಿನ ಮೂಲವಾಗಿರುತ್ತೆ. ಮತ್ತು ಆ ಹೂಳು ಇದೆಯಲ್ಲ, ಆ ಹೂಳನ್ನು ಮೂರು ನೀವು ಮೂರು ವರ್ಷಕ್ಕೊಮ್ಮೆ, ನಾಲ್ಕು ವರ್ಷಕ್ಕೊಮ್ಮೆ, ಐದು ವರ್ಷಕ್ಕೊಮ್ಮೆ ಆ ಹೂಳನ್ನು, ಆ ನೀರಿನ ಪದರದ ಆ ಒಂದು ಆ ಮಣ್ಣನ್ನು ನಿಮ್ಮ ಕೃಷಿ ಭೂಮಿಗೆ ಏನಾದರೂ ಹಾಕಿದ್ದೇ ಆದಲ್ಲಿ ನಿಮ್ಮ ಕೃಷಿ ಭೂಮಿಯಲ್ಲಿ ಫಲವತ್ತತೆ ಭರಿತವಾಗಿರುತ್ತೆ. ಆಗ ನೀವು ಯಥೇಚ್ಛ ಕೃಷಿಯನ್ನು ನೀವು ಮಾಡ್ಬೋದು, ಅದೊಂದು ಲಾಭದಾಯಕವಾಗಿ ಕೂಡ ನೀವು ಕೃಷಿಯನ್ನು ಮಾಡ್ಬೋದು. ಸೊ ಹಾಗಾಗಿ ನಮ್ಮ ಊರಿನಲ್ಲಿರುವಂಥ ಕೆರೆಗಳನ್ನು, ಬತ್ತಿ ಹೋದ ಕೆರೆಗಳನ್ನು ನಾವು ಅಲ್ಲಿ ಏನು ಹೂಳು ತುಂಬಿಕೊಂಡಿದೆಯಾ, ಗಿಡಗಂಟಿಗಳನ್ನು ಬೆಳೆದಿದೆಯಾ, ಅಥವಾ ಅಲ್ಲಿ ಕಲ್ಲು ಮುಳ್ಳು ಗಿಡಗಂಟೆ ಎಲ್ಲ ಇದ್ದರೆ ಅದನ್ನು ಸ್ವಚ್ಛ ಮಾಡಿ ಶ್ರಮದಾನ ಮಾಡೋದರ ಮೂಲಕ, ಅಥವಾ ನಿಮ್ಮ ಪಂಚಾಯತಿ ವ್ಯಾಪ್ತಿಯಿಂದನೋ ಅಥವಾ ಗ್ರಾಮಸ್ಥರ ಒಂದು ಕೆರೆ ಅಭಿವೃದ್ಧಿ ಸಮಿತಿ ವತಿಯಿಂದನೋ, ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಕೆರೆ ಹೂಳೆತ್ತುವ, ಕೆರೆ ಪುನಶ್ಚೇತನ ಮಾಡಿರುವ ಕೆರೆಗಳು ಇವತ್ತು ಕೇವಲ ಧರ್ಮಸ್ಥಳ ಸಂಸ್ಥೆಯ ಅನುದಾನ ಮಾತ್ರ ಅಥವಾ ಗ್ರಾಮಸ್ಥರು ಸಹಕಾರ ಕೊಟ್ಟದ್ದರಿಂದ ಮಾತ್ರ ಆಗಿರುತ್ತೆ, ಅಲ್ಲಿಗೆ ಮಾತ್ರ ಸೀಮಿತ ಆಗಬಾರ್ದು. ಅದು ಮುಕ್ತ, ಅದು ಕೊನೆಯವರೆಗೂ ಆ ಕೆರೆ ಸಮಿತಿ ಏನಿದೆಯೋ ಆ ಕೆರೆ ಸಮಿತಿಯ ಮುಖೇನ ಈ ಶ್ರಮದಾನಗಳನ್ನು ಅಥವಾ ಸರ್ಕಾರದ ಸವಲತ್ತುಗಳನ್ನು, ಸವಲ ಅನುದಾನಗಳನ್ನು ಪಡ್ಕೊಂಡು ಇದನ್ನು ಮತ್ತೆ ಅವುಗಳನ್ನು, ಆ ಕೆರೆಗಳನ್ನು ಸ್ವಚ್ಛತೆ ಮಾಡುವಂಥದ್ದು, ಗಿಡಗಂಟಿ ಬೆಳೆಯುವಂಥದ್ದು ಎಲ್ಲವೂ ಕೂಡ ಮಾಡಿದ್ರೆ ಅದು ಸಾಧ್ಯ. ಸೊ ಹಾಗಾಗಿ ದಯವಿಟ್ಟು ಇವತ್ತು ಕೇವಲ ಬರ್ತಾರೆ ಯಾರೋ ಬ ಮಾಡ್ತಾರೆ ಅನ್ನೋದಕ್ಕಿಂತ ನಾವು ಸ್ವಲ್ಪ ಮುಂದಾಲೋಚನೆ ಇಟ್ಕೊಂಡು, ಯಾಕಂದರೆ ಈ ಕೆರೆಗಳಿಂದ ಅದೆಷ್ಟೋ ಪ್ರಾಣಿ ಪಕ್ಷಿಗಳಿಗೆ ನೋಡಿ ಹಾಹಾಕಾರ ಸ್ಟಾರ್ಟ್ ಆಗಿದೆ. ಇವತ್ತು ಬೇಸಿಗೆ ನೆಕ್ಸ್ಟ್ ಮುಂಗಾರಲ್ಲಿ ಬಿದ್ದಂಥ ಮಳೆ ನೀರು ಇದರಲ್ಲಿ ಶೇಖರಣೆ ಆಗಬೇಕು. ಶೇಖರಣೆ ಆಗಬೇಕಂತೇಳಿದ್ರೆ ಈ ಗಿಡಗಂಟಿಗಳನ್ನು ಸ್ವಚ್ಛತೆ ಮಾಡುವಂಥದ್ದು, ಸೊ ಇನ್ನೂ ಸ್ವಲ್ಪ ಶ್ರಮದಾನ ಮಾಡುವಂಥದ್ದು. ಸೊ ಈಗೆಲ್ಲ ಮಾಡಿದ್ದಾದರೆ ಬಿದ್ದಂಥ ಮಳೆ ನೀರು ಓಡುವ ಹಾಗೆ, ನಿಲ್ಲುವ ಹಾಗೆ, ನಿಲ್ಲುವ ನೀರನ್ನು ಎಲ್ಲೇ ನಮ್ಮಲ್ಲಿ ಅದು ಸ ಶಾಶ್ವತವಾಗಿ ನಮ್ಮ ಒಂದು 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 ವರ್ಷದ ಕಾಲ ನೀರು ಆ ಕೆರೆಯಲ್ಲಿ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ನಮ್ಮೂರಲ್ಲಿರುವಂಥ ಕೆರೆಗಳ ಪುನಶ್ಚೇತನ ಮಾಡಿದ, ಕಾಮಗಾರಿ ಕೈಗೊಂಡಂತಹ ಕೆರೆಗಳನ್ನು ಮತ್ತೆ ಅದು ವರ್ಷಕ್ಕೊಮ್ಮೆ, ಒಂದೊಂದು ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಅದು ಮತ್ತೆ ದುರಸ್ತಿ ದುರಸ್ತಿ ಆಗ್ತದೆ. ಸೊ ಆ ದುರಸ್ತಿ ಆಗಿದ್ದನ್ನು ನೀವು ಮತ್ತೆ ಪುನಶ್ಚೇತನ ಮಾಡಬೇಕಂದ್ರೆ ತಾವೆಲ್ಲರೂ ಕೆರೆ ಸಮಿತಿಯವರು ಎಲ್ಲರೂ ಕೂಡ, ಗ್ರಾಮಸ್ಥರು, ರೈತರು ಎಲ್ಲರೂ ಒಂದುಗೂಡಿ ಶ್ರಮದಾನ ಮಾಡೋದರ ಮುಖೇನ ಅಥವಾ ಸರ್ಕಾರದ ಅನುದಾನಗಳನ್ನು ಪಡ್ಕೊಂಡು ನೀವು ಅನುಷ್ಠಾನ ಇದು ನಿರಂತರವಾಗಿರಬೇಕು ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.